ಏ ಬೀಗ್ರೆ, ನಿಮ್ಗೋಸ್ಕರ ಒಂದು ಹೊಸ ಕಾರ್ನ ಬುಕ್ ಮಾಡಿದೀನಿ. ಈ ಪ್ರಪಂಚದಲ್ಲೇ ಯಾರು ಅಂತ ಕಾರಲ್ಲಿ ಓಡಾಡಿರ್ಬಾರ್ದು ಅಂತ ಕಾರ್ನ ಬುಕ್ ಮಾಡಿದೀನಿ. ನೀವೇ ತಲೆ ಕೆಡ್ಸ್ಕೊಬೇಡ್ರಿ. ನಿಮ್ಮ ಅಮ್ಮಗಳನ್ನ ನನ್ನ ಮಗನಿಗೆ ಕೊಟ್ಟಿ ಮದುವೆ ಮಾಡಿದ್ರೆ ಸಾಕು.
ಏ, ನಿಮ್ ಬಗ್ಗೆ ನಂಗೆ ಗೊತ್ತಿರಲ್ವಾ? ನನ್ನನ್ನ ಸ್ಪೆಷಲ್ ಗೆಸ್ಟ್ ಆಗಿ ನೋಡ್ತೀರಾ ನೀವು, ಬೀಗ್ರ ತರ ನೋಡಲ್ಲ. ಅವನ್ ಕೈ ಮ್ಯಾಲೆ ಅಲ್ವಾ ನನ್ನನ್ನ ನೋಡೋದ್ ನೀವು?
ಅಜ್ಜಿ, ರಾಜಮ್ಮಜ್ಜಿ, ಒಂದ್ ಕೈ ಮ್ಯಾಲೆತ್ಕೊಂಡು ಏನ್ ಎಲೆಕ್ಷನ್ ಗಿಲೆಕ್ಷನ್ ಹೋಯ್ತಾ ಇದ್ಯಾ ನೀನು?
ಏ ಮಜಾ, ನಾನಂತೂ ಬೋ ಖುಷಿಯಾಗಿದ್ದೀನಿ. ಕಾರು ಕಾರ್ ಬತ್ತೈತೆ ಕಣೋ. ನನ್ ಬೀಗ್ರು ನನಗೆ ಒಂದು ಹೊಸ ಡಿಫ್ರೆಂಟ್ ಆಗಿರೋ ಕಾರ್ನ ಕೊಡ್ತಾವ್ರೆ, ಫ್ರೀಯಾಗಿ ಫ್ರೀಯಾಗಿ ಕೊಡ್ತಾವ್ರೆ ಕಣಲೇ.
ಯಪ್ಪ ದೇವ್ರೆ, ಆ ಕಾರು ಇನ್ಯಾವ ಅವತಾರದಲ್ಲಿ ಇರ್ತದೋ ನಾನು ನೋಡ್ಬೇಕು ಅನ್ನಿಸ್ತಾ ಇತ್ತು ನನ್ಗೂನು. ಹೇಳಿ ಬೀಗ್ರೆ, ನಿಮ್ಮ ಊರ್ನವರೆಲ್ಲ ಕರ್ಕೊಂಡು ಆ, ಹಂಗೆ ಹೆಣ್ಣು ಕರ್ಕೊಂಡು ಆ, ನೀವು ಯಾವಾಗ ಬರ್ತೀರಾ ನಮ್ಮ ಮನೆಗೆ ನಾಮಕರಣಕ್ಕೆ?
ಬೀಗ್ರೆ, ನೀವು ಬುಕ್ ಮಾಡಿರೋ ಕಾರು ಯಾವಾಗ ಬರ್ತದೆ ಅಂತ ಹೇಳ್ರಿ.
ಏ ಬೀಗ್ರೆ, ಅದು ಒಂಚೂರು ಲೇಟ್ ಆಗುತ್ತದೆ, ನೀವು ಬೇಗ ಬಂದ್ಬಿಡ್ರಿ. ಆ, ಅದು ಬಂದ್ಮೇಲೆ ಆ, ನಿಮ್ಮ ಮನೆಗೆ ಕಳ್ಸ್ಕೊಡ್ತೀನಿ.
ಬೀಗ್ರೆ, ಪಡ್ಡಿ ಬಂಗಾರ ನಂಬರವ್ರೆ, ನನ್ನ ಲೆವೆಲು ನಿಮಗೆ ಗೊತ್ತಿಲ್ಲ. ನನಗೆ ಯಾರನ್ನ ಫಂಕ್ಷನ್ಗೆ ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ ಫಸ್ಟ್ ಕಾರ್ ತಂದು ನಿಲ್ಸ್ಬಿಟ್ಟು ನಾನು ರೆಡಿಯಾಗಿ ಬರೋವರೆಗೂ ಕಾಯ್ತಾ ಇರ್ತೈತೆ ಕಾರು. ಆ ಲೆವೆಲ್ಗಿದ್ದೀನಿ ನಾನು.
ಯಪ್ಪ, ಕಾರೇನ ಮಾತಾಡಂಗಿದ್ರೆ ಅಜ್ಜಿ ಚೆನ್ನಾಗಿ ಉಗಿದ್ಬಿಟ್ಟು ಹೊಂಟೋಗೋದು.
ಏ ಮನೆ ಆಳ್ ಮಂಜ, ಮಾತಾಡ್ಬೇಡ ಸೆಂಟ್ರಲ್ಲಿ, ಸುಮ್ಮನೆ ನಿಂತ್ಕೊ ನೀನು.
ಏ ರಾಜಮ್ಮರೇ, ನಿಮಗೆ ಬೇಕಾದ್ರೆ ನಮ್ದು ಹಳೆ ಕಾರ್ ಐತೆ, ಅದನ್ನ ಕಳಿಸ್ತೀನಿ, ಅದ್ರಲ್ಲೇ ಬಂದ್ಬಿಡ್ರಿ ನೀವು.
ಹಾ, ನಾನೇನು ಹಳೆ ಕಾರಲ್ಲಿ ಬರಕ್ಕೆ? ನಾನೇನು ಹಳೆ ಮುದ್ಕಿನ? ಮಾಡ್ರನ್ ಮಾಡ್ರನ್ ಅಜ್ಜಿ, ಯಾವತ್ತು ಮಾಡ್ರನ್ ಕಾರಲ್ಲೇ ಬರೋದು.
ಓ, ಏನ್ ಬೀಗ್ರೆ, ಏನು ಮಾತಾಡ್ತಾ ಇಲ್ವಲ್ಲ ನೀವು?
ಕಾರೇ ಇಲ್ಲ ಅಂದ್ಮೇಲೆ ಇನ್ನೇನ್ ಮಾತಾಡೋದು? ಕಾರ್ಗೋಸ್ಕರನೇ ನನ್ನ ಮೊಮ್ಮಗಳನ್ನ ನಿನ್ನ ಮೊಮ್ಮ ಮಗನ್ಗೆ ಕೊಡಕ್ಕೆ ಒಪ್ಕೊಂಡಿದ್ ನಾನು. ಕಾರೇ ಇಲ್ಲ ಅಂದ್ಮೇಲೆ ಮಾತುಕತೆ ಏನೂ ಇಲ್ಲ.
ಬೀಗ್ರೆ, ಅಷ್ಟೊಂದು ಸಿಟ್ಟಾಗ್ಬೇಡ್ರಿ, ಕಾರ್ ತಾನೇ, ನಾನು ಕಳ್ಸ್ಕೊಡ್ತೀನಿ. ಆ, ಹೊಸ ಕಾರ್ನ ಲೇಟ್ ಆಗಿ ಬರ್ತೈತಲ್ಲ, ಒಂಚೂರು ದುಡ್ಡು ಜಾಸ್ತಿ ಕೊಟ್ಟು ಬೇಗ ಬರಂಗ್ ಮಾಡಿ ನಿಮ್ಮ ಮನೆ ಬಾಗಿಲು ಕಳ್ಸ್ಕೊಡ್ತೀನಿ. ಆ, ಬೇಗ ಎಲ್ಲಾನು ಕರ್ಕೊಂಡು ಬಂದ್ಬಿಡ್ರಿ ನೀವು.
ಏ ಬೀಗ್ರೆ, ನೀವು ಎಷ್ಟು ಒಳ್ಳೆಯವರು ಅಂತ ನಂಗೆ ಗೊತ್ತಿಲ್ವಾ? ನನ್ನ ಮೊಮ್ಮಗಳು ಹುಟ್ಟಿರೋದೇ ನಿನ್ನ ಮಗನ ಮದ್ವೆ ಆಗಕ್ಕೆ. ಆ, ಕಾರ್ನ ಒಂಚೂರು ಬೇಗ ಕಳ್ಸ್ಕೊಡ್ರಿ.
ಅದಿ, ಮೊಮ್ಮಗಳನ್ನ ಮದುವೆ ಮಾಡ್ತಾ ಇದ್ಯಾ, ಕಾರ್ನ ನೀನ್ ಮದುವೆ ಆಯ್ತಾ ಇದ್ಯಾ, ಎಲ್ಲ ಕನ್ಫ್ಯೂಸ್ ಮಾಡಿರ್ತಾ ಇದ್ಯಲ್ಲ ನೀನು.
ಏ ಮಂಜ, ಮೊದ್ಲು ಕಾರ್ ಕಣ, ಆಮೇಲೆ ಮೊಮ್ಮಗಳು ಕೊಟ್ಟಿ ಮದ್ವೆ ಮಾಡೋದು ಕಣಲೇ. ಕಾರ್ ಬಗ್ಗೆ ನಿನ್ಗೇನೋ ಗೊತ್ತು? ಕಾರು ಕಾರು ಸೂಪರ್ ಆಗಿರ್ತೈತೆ ಕಣ ಕಾರು.
ಆ ಅಮ್ಮ, ಯಾರ ಜೊತೆ ಮಾತಾಡ್ತಿದ್ಯಾ ನೀನು? ಅವಾಗಿಂದ ಮಾತಾಡ್ತಾ ಇದೆಯಲ್ಲ, ಯೂಟ್ಯೂಬ್ ರಾಮಕ್ಕನ ಜೊತೆನಾ? ಕೊಡಮ್ಮ, ನಾನು ಮಾತಾಡ್ತೀನಿ.
ಏ ಮಗ್ನೆ, ರಾಮಕ್ಕನ ಜೊತೆ ಮಾತಾಡ್ತಾ ಇಲ್ಲ, ರಾಮಕ್ಕನ ಅಜ್ಜಿ ಜೊತೆ ಮಾತಾಡ್ತಾ ಇದೀನಿ. ಮಾತಾಡ್ತೀಯಾ? ತಗೋ ತಗೋ, ಮಾತಾಡು.
ಅಮ್ಮ, ಆವಾಗ್ಲೇ ಅಜ್ಜಿ ನೋಡಿದ್ರೆ ನಾನು ತಲೆ ತಿಂದು ಮೆದ್ಲು ಕೈ ಹಾಕಿತ್ತು. ಇವಾಗ ನೀನು ಅಜ್ಜಿ ಬಗ್ಗೆನೇ ಹೇಳ್ತಾ ಇದ್ಯಾ. ಎಲ್ಲಿ ಹೋದ್ರೂ ಹುಡುಗಿ ಜೊತೆ ಮಾತಾಡ್ತೀನಿ ಅಂದ್ರೆ ಅಜ್ಜಿ ಜೊತೆ ಮಾತಾಡು, ಅಜ್ಜಿ ಜೊತೆ ಮಾತಾಡು ಅಂತೀಯ. ಹೋಗಮ್ಮ, ನಾನು ಯೂಟ್ಯೂಬ್ ರಾಮಕ್ಕನ ಜೊತೆನೇ ಮಾತಾಡೋದು.
ಅಜ್ಜಿ, ಏನ್ ಇಷ್ಟೊಂದು ಫೋನಲ್ಲಿ ಖುಷಿಯಾಗಿ ಮಾತಾಡ್ತಾ ಇದ್ಯಾ? ಯಾರ ಜೊತೆ ಮಾತಾಡ್ತಿದ್ಯಾ ನೀನು? ಇಷ್ಟೊಂದು ಖುಷಿಯಾಗಿ ಮಾತಾಡ್ತಿದ್ಯಲ್ಲ? ಏ ಯೂಟ್ಯೂಬ್ ರಮಕ್ಕ, ನಾನು ಕಾರ್ ಕಾರ್ ಜೊತೆ ಮಾತಾಡ್ತಿದ್ದೀನಿ ಕಣೇ, ಕಾರ್ ಜೊತೆ. ಏ ತು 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 ಅಲ್ಲ ಕಣಲೆ, ಕಾರ್ ಕೊಡ್ಸೋ ಬೀಗ್ರ ಜೊತೆ ಮಾತಾಡ್ತಿದ್ದೀನಿ ಕಣಲೆ. ನನಗೆ ಒಂದು ಒಳ್ಳೆ ಚೆನ್ನಾಗಿರೋ ಕಾರ್ ಕೊಡ್ಸ್ತಾರಂತೆ ನಮ್ಮ ಬೀಗ್ರು.
ಅಕ್ಕ, ಬೀಗ್ರ ಹತ್ರ ಕಾರ್ ಇಲ್ಲ ಅಂದ್ರೆ ನೀನ್ ಹಿಂಗೆ ಬಾಯ್ ಬಿಟ್ಕೊಂಡ್ ನಿಂತ್ಕೊಂಡಿರ್ಬೇಕಾಯ್ತದೆ. ಅಜ್ಜಿ ನಿನ್ ಮದ್ವೆ ಮಾಡಲ್ಲ.
ಏ ಅಜ್ಜಿ, ಕಾರ್ ಇಲ್ಲ ಅಂದ್ರೇನು, ಕಾಲಲ್ಲಿ ನಡ್ಕೊಂಡು ಓಡಾಡೋಣ. ಕಾರ್ ಏನು ಇಂಪಾರ್ಟೆಂಟ್ ಅಲ್ಲ ನಮ್ಗೆ.
ಅಕ್ಕ, ನಿನ್ಗೆ ಹುಡುಗ ಇಂಪಾರ್ಟೆಂಟು, ಅಜ್ಜಿಗೆ ಕಾರ್ ಇಂಪಾರ್ಟೆಂಟು, ನನಗೆ ಯಾರು ಇಂಪಾರ್ಟೆಂಟ್ ಗೊತ್ತಾ? ಪಿಂಕಿ ಪಿಂಕಿ ಇಂಪಾರ್ಟೆಂಟ್ ಅಕ್ಕ.
ಏಯ್ ಮಜಾ, ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋ. ಏನೇನೋ ಇಲ್ದಿರೋದಲ್ಲ ನಮ್ಮ ಯೂಟ್ಯೂಬ್ ರಾಮಕ್ಕನ ತಲೆ ತುಂಬೇಡ. ಯೂಟ್ಯೂಬ್ ರಾಮಕ್ಕ, ನಿಮ್ಮ ಅಜ್ಜಿ ಏನು ಅಂತ ನಿಂಗೆ ಗೊತ್ತಿಲ್ವಾ? ಒಂಚೂರು ಕಾರ್ ಮೇಲೆ ಆಸೆ ಜಾಸ್ತಿ ಅಷ್ಟೇ. ಆದ್ರೆ ಕಾರು ಇಸ್ಕತೀನಿ, ನಿಂಗೆ ಮದ್ವೆನೂ ಮಾಡ್ತೀನಿ. ಈ ಅಜ್ಜಿ ಮೇಲೆ ನಂಬಿಕೆ ಇಕ್ಕೊಂಡಿದ್ಯಾ ತಾನೇ?
ಅಕ್ಕ, ಅಜ್ಜಿ ಮೇಲೆ ನಂಬಿಕೆ ಇಡು, ಹುಡುಗನ್ ಮೇಲೆ ಇಡಬೇಡ. ಯಾಕಂದ್ರೆ ಕಾರ್ ಇಲ್ಲ ಅಂದ್ರೆ ಹುಡುಗನೂ ಇಲ್ಲ.
ಅಮ್ಮ, ಯೂಟ್ಯೂಬ್ ರಾಮಕ್ಕ ಯೂಟ್ಯೂಬ್ ರಾಮಕ್ಕ ಅಂತ ಅವ್ರ ಅಜ್ಜಿ ಮಾತಾಡ್ತಾವ್ರೆ. ಫೋನ್ ಕೊಡ ಕೇಳಮ್ಮ ಯೂಟ್ಯೂಬ್ ರಾಮಕ್ಕಂಗೆ, ನಾನು ಮಾತಾಡ್ತೀನಿ.
ಮಗ್ನೆ, ಅವಾಗಿಂದ ಯಾರ ಜೊತೆ ಮಾತಾಡ್ತಿದ್ದೆ ನೀನು? ಯೂಟ್ಯೂಬ್ ರಾಮಕ್ಕನ ಜೊತೆನಾ, ಅವ್ರ ಅಜ್ಜಿ ಜೊತೆನಾ?
ಅಮ್ಮ, ಆ ದುರಂತ ಮಾತ್ರ ನೆನ್ಸ್ಬೇಡ. ಆ ನಾನು ಅವ್ರ ಅಜ್ಜಿ ಜೊತೆ ಮಾತಾಡ್ತಿರ್ಲಿಲ್ಲ, ಯೂಟ್ಯೂಬ್ ರಾಮಕ್ಕನ ಜೊತೆನೆ ಮಾತಾಡ್ತಿದ್ದೆ. ಆದ್ರೆ ಕ್ಯೂಡಜ್ಜಿ ಬಂದ್ಬಿಟ್ಟು ಕರಿಯಪ್ಪ ನಿಮ್ಮ ಅಮ್ಮನ್ ಕರ್ಕೊಂಡು ಓಡೈತಾವ್ನೆ, ಆ ಕರಿಯಪ್ಪನ ಚೆನ್ನಾಗಿ ಬೈ ಅಂತಿದ್ಲು. ನಾನು ಯೂಟ್ಯೂಬ್ ರಾಮಕ್ಕನ ಹತ್ರ ಏನ್ ಮಾತಾಡ್ದೆ ಅಂತಾನೆ ಗೊತ್ತಾಗ್ಲಿಲ್ಲಮ್ಮ. ತಲೆ ತಿಂದು ಗೊಬ್ಬರ ಮಾಡಿಟ್ಬಿಟ್ಲು ನಿಮ್ಮವ್ವ.
ಏ ಥು, ನಮ್ಮವ್ವ ಏನ್ ಮಾತು ಅಂತ ಆಡ್ತಾಳೋ. ನಾನು ಯಾಕೆ ಕರಿಯಪ್ಪನ ಜೊತೆ ಓಡೋಗ್ಲಿ? ನಿಮ್ಮ ಅಪ್ಪ ಅವಾಗಲೇ ಬಂದಿದ್ರು, ನಿಮ್ಮ ಅಪ್ಪನ ನಿಮ್ಮ ಅಜ್ಜಿ ಓಡಿಸ್ಬಿಟ್ಲು.
ಮಾಮ, ಯೂಟ್ಯೂಬ್ ರಾಮಕ್ಕನ್ಗೆ ಫೋನ್ ಕೊಡಕ್ಕೆ ಹೇಳಮ್ಮ ಅಜ್ಜಿಗೆ. ಎಳಮ ಎಳಮ ಬೇಗ ಎಳಮ.
ಬೀಗ್ರೆ, ಕಾರೇನೋ ರೆಡಿ ಆಗದೆ, ಬಂದಿದ ತಕ್ಷಣ ಫೋನ್ ಮಾಡ್ತೀನಿ. ಆ, ಒಂಚೂರು ನನ್ನ ಸೊಸೆ ಯೂಟ್ಯೂಬ್ ರಾಮಕ್ಕಂಗೆ ಫೋನ್ ಕೊಡ್ರಿ.
ಏ ಬೀಗ್ರೆ, ಏನು ಅನ್ಕೋಬೇಡ್ರಿ. ನಮ್ದು ಯೂಟ್ಯೂಬ್ ರಾಮಕ್ಕ ಬಟ್ಟೆ ಒಗೆಯಕ್ಕೆ ಅಲ್ಲಿ ಬಳೆ ತಗೋಗವಳೆ, ಬಂದ್ಮೇಲೆ ಮಾಡಿಸ್ತೀನಿ. ನೀವು ಕಾರ್ ಬುಕ್ ಮಾಡಿದ್ರಲ್ಲ, ಆ ಕಾರ್ನ ನಿಮ್ಮ ಮಗನ್ ಕೊಟ್ಟು ಬೇಗ ನಮ್ಮ ಮನೆ ತಗ ಕಳ್ಸ್ಬಿಡ್ರಿ. ಹಂಗೆ ನಮ್ಮ ಯೂಟ್ಯೂಬ್ ರಾಮಕ್ಕನ ಹತ್ರನೂ ಮಾತಾಡ್ದಂಗೆ ಆಯ್ತದೆ, ನನ್ನ ಕಾರು ನೋಡ್ದಂಗೆ ಆಯ್ತದೆ. ಬೇಗ ಕಳ್ಸಿ ಕಳ್ಸಿ.
ಅಮ್ಮ, ನಾನು ಕಾರ್ನ ಮದ್ವೆ ಮಾಡ್ಕೋಬೇಕಾ ಯೂಟ್ಯೂಬ್ ರಾಮಕ್ಕನ್ ಮದ್ವೆ ಮಾಡ್ಕೋಬೇಕಂತ ಗೊತ್ತಾಯ್ತಿಲ್ಲ ಕಣಮ್ಮ. ನನ್ಗೆ ಯೂಟ್ಯೂಬ್ ರಾಮಕ್ಕನ್ ಜೊತೆ ಮಾತಾಡ್ಲೇಬೇಕು ಕಣಮ್ಮ.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಕಾರ್ ಬರ್ದಿರಾ ನಾನು ನನ್ನ ಮೊಮ್ಮಗಳ ಜೊತೆ ಆ ಹುಡುಗನ ಜೊತೆ ಮಾತಾಡಿಸ್ತೀನಾ? ಯಾವತ್ತಿದ್ರೂ ಚಾನ್ಸ್ ಇಲ್ಲ. ಕಾರ್ ಕಾರ್ ಬರಬೇಕು ನನ್ನ ಮನೆ ಬಾಕತಕ್ಕೆ, ಆಮೇಲೆ ನಾನು ಮಾತಾಡಿಸ್ಬೇಕು. ಈ ಮಾಡ್ರನ್ ಅಜ್ಜಿ ಅಂದ್ರೆ ಏನು ಅನ್ಕೊಂಬಿಟ್ಟವ್ರೆ, ಸೂಪರ್ ಮಾಡ್ರನ್ ಅಜ್ಜಿ. ಇದೇ ರೀತಿ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋ ಬರುತ್ತೆ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮನೆ ಯೂಟ್ಯೂಬ್ ರಮಕ್ಕಂಗೆ ಸಪೋರ್ಟ್ ಮಾಡ್ರಪ್ಪ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.